Hello everyone, welcome back to my channel. ಎಲ್ಲರೂ ಹೆಂಗುಲಾರು? I hope ನೀವೆಲ್ಲ ಹುಷಾರುಲಾರಂಟು. ಇಂಟು ನಾನು ಹಾರ್ಲಿಕ್ಸ್ ರೆಸಿಪಿ ಶೇರ್ ಹಾಕಿ ಉಂಟುಲ್ಲ. ಟೂ ಡಿಫ್ರೆಂಟ್ ಫ್ಲೇವರ್ ಹಾರ್ಲಿಕ್ಸ್ ಔತ್ಲೆ ಎಂಗನೆ ಹಾಕ್ರೆಂಟು ಇದ್ರ ರೆಸಿಪಿ ನಾನು ಶೇರ್ ಹಾಕಿ ಉಂಟು. ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಬೆಚ್ಚಿತುಂಡಲೆ ಔತ್ಲೆ ಹಾರ್ಲಿಕ್ಸ್ ಎಂಗನೆ ಹಾಕ್ರೆಂಟು ನೋಕ. ಚಮ್ಮ ಈಸಿ ಉಂಡು ಇದು ಹಾಕೋಗು. ಶಾಪ್ರೆ ನಂಗೆ ಹಾರ್ಲಿಕ್ಸ್ ಎಡ್ತ ಬಂಡಲೆ ಅದೇ ಸೇಮ್ ಟೇಸ್ಟ್ಲು ಚಮ್ಮ ಈಸಿ ಪಿನ್ನ ಹೆಲ್ದಿ ಐತೆ ನಂಗೆ ಔತ್ಲೆ ಹಾರ್ಲಿಕ್ಸ್ ಹಾಕಿ ತೆಡ್ಕೋಗ ಅವರು. ಅದಕ್ಕೆ ಇತ್ತುಂಡಲೆ ಫಸ್ಟಿಗೆ ನಾನೂಡ ಜೆಂಡ್ ಕಪ್ರ ಹತ್ರ ಗೋಧಿ ಎಡ್ತ್ರೆ. ಗೋಧಿ ಉಂಡಲೆ ಫಸ್ಟಿಗೆ ಇದು ಕ್ಲೀನ್ ಹಾಕಿ ತೆಡ್ಕೊನು. ಇದ್ಲ ಕಾಟಲ್ಲ ಇಕ್ರಲೆ ಅದರೆಲ್ಲ ಕ್ಲೀನ್ ಹಾಕಿ ತೆಡ್ಕೊನು. ನೆಲ್ಲಲ್ಲಿ ಇಕ್ರಲೆ ಅದರೆಲ್ಲ ಕ್ಲೀನ್ ಹಾಕಿದುಂಡಲೆ ಚಂದ ವಾಶ್ ಹಾಕಿ ತೆಡ್ಕ. ನಾವು ಜೆಂಡ್ ಕಪ್ರ ಹತ್ರ ಗೋಧಿ ಎಡ್ತ್ರೆ. ಜೆಂಡ್ ಕಪ್ರ ಹತ್ರ ಗೋಧಿ ಯೂಸ್ ಹಾಕಿತ್ತು ಪೌಡ್ರ್ ಹಾಕಿಂಗ್ ನಂಗೆ 1 ಮಂತ್ ತೋಲೆ ಚಂದ ಯೂಸ್ ಹಾಕ. ನೆಕ್ಸ್ಟ್ ಉಂಡಲೆ ಇದ್ರ ஒரு ಬೌಲ್ಗೆ ಆ್ಯಡ್ ಹಾಕಿದ್ದು ಕೊಡ್ಕ. ಏನಿದ್ರು ಉಂಡಲೆ ಚಂದ ವಾಶ್ ಹಾಕಿತ್ತು ஒரு 4-5 ಟೈಮ್ಸ್ ಆಯಂಗುಮ್ ಚಂದ ವಾಶ್ ಹಾಕಿ ತೆಡ್ಕೊನು. ಇದ್ರ ಚಂದ ವಾಶ್ ಹಾಕಿ ತಾಲ್ಪಿನುಂಡಲೆ ಸೋಕ್ ಹಾಕೋಗ್ಬೇಕೋನು. ஒரு 2-3 ಗಂಟೆ ಆಯಂಗುಮ್ ಇದ್ರ ನಲ್ಲ ಸೋಕ್ ಹಾಕಿ ತೆಡ್ಕೊನು. ಸೋಕ್ ಹಾಕಿ ತಾಲ್ಪಿನುಂಡಲೆ ಇದ್ರ ಸ್ಪ್ರೌಟೆಡ್ ಹಾಕಿ ತೆಡ್ಕೋಗುಂಡು, ಮುಂಗೆ ಬರ್ಪಾಟುಗುಂಡು. ಇದ್ರುಂಡಲೆ ಮುಂಗೆ ಬರ್ಪಾಟಿಂಗ್ ಚಮ್ಮ ಬೆನಿಫಿಟ್ಸ್ ಉಂಡು. ಏದಾಯಿಂಗುಮ್ ಗ್ರೈನ್ ಉಂಡಲೆ ಆದರೆ ಸ್ಪ್ರೌಟೆಡ್ ಹಾಕಿತ್ತು ನಂಗೆ ಯೂಸ್ ಹಾಕ್ರಂಗೆ ಆದರೆ ನ್ಯೂಟ್ರಿಯೆಂಟ್ಸ್ ಡಬಲ್ ಅವರು. ಅದಕ್ಕೆ ಇದು ಫಸ್ಟಿಗೆ ಇದ್ರ ಸೋಕ್ ಹಾಕಿಬೇಕು ನೋರು 3 ಅವರ್ಸ್ ಆಗಿದ್ರೆ ಸೋಕ್ ಹಾಕಿತ್ತುಂಡಲೆ ಇದ್ರ ತಣ್ಣಿ ಎಲ್ಲ ಡ್ರೈನ್ ಹಾಕೋನು. ನೋಕರು ಸೋಕ್ ಹಾಕಿ ಅಲ್ಪಿನ ಇದೇ ಪಲೆ ತೆಲ್ ಬೆಲ್ಲಿಯೇ ಇರು. ಏನಿದ್ರುಂಡಲೆ ತಣ್ಣಿ ಎಲ್ಲ ಊತಿ ತಡ್ಕೊನು. ಇದೇ ಪಲೆ ಉಂಡಲೆ ஒரு ಸ್ಟೈನರ್ ಬೆಚ್ಚಿತ್ತು ತಣ್ಣಿ ಎಲ್ಲ ಎಡ್ತಿತ್ತು ಇದ್ರನ್ನು ಸ್ಪ್ರೌಟೆಡ್ ಆಗು ಬೆಚ್ಚಂಗೈತು ಮುಂಗೆ ಬರಗು ಬೆಕ್ಕೊನು. ಮುಂಗೆ ಬಂದ ಐಟಮ್ಸ್ ಎಲ್ಲ ಉಂಡಲೆ ಅದು ತಡಿಗೆ ನಲ್ಲೇಜಂತ ನಿಂಗೆ ಎಲ್ಲರಿಗೂ ಗೊತ್ತಿಕ್ಕು. ಏನಾದರೆ ಬೆನಿಫಿಟ್ಸ್ ಸಪ್ರೇಟ್ ಐತೆ ಚೊಲ್ಲುಂಟಿಲ್ಲ. ಏನು ಇಡೀ ஒரு ನಾಳುಂಡಲೆ ಹಿಂಗನ್ಮೆ ಬೆಚ್ಚಿ ಬಿಡೋನು ನಲ್ಲೆ ಮುಂಗೆ ಬಂಡಪ್ಪ. ಮಾತ್ರ ಇದ್ರುಂಡಲೆ ಡ್ರೈ ಆಗು ಬಿಡೋಗು ತೀರ ಅವರು ಜಂಡ್ ಗಂಟೆಗೆ ಗೊರ್ಕಾಯಿಂಗು ಇದಕ್ಕೆ ತಣ್ಣಿ ಬೀತಿ ಉಂಟಿಕ್ಕೋನು. ಅಪ್ಪುಂಡಲೆ ಬೇಗಮೇ ನಂಗೆ ಮುಂಗೆ ಬಂತು ಕಿಟ್ರು. ಇದಕ್ಕೆ ತಣ್ಣಿ ಬೀತಿ ಉಂಟು ನಿಂಗೆ ஒரு ನಾಲ್ತೆ ಮೇ ನಂಗೆ ಮುಂಗೆ ಬಂತು ಕಿಟ್ರು. ಚಮ್ಮೆ ನಾಳು ಇದ್ರಿಂಗನ್ ಮೇ ಮುಂಗೆ ಬರ ಬಿಡೋ ತೀರ ಅದು ಬೆಡ್ಕವರು. ಅದಕ್ಕೆ ಇದುಂಡಲೆ ஒரு ನಾಲ್ತೆ ನಂಗೆ ಮುಂಗೆ ಬಂತು ಕಿಟ್ರು. ಇದು ಇಪ್ಪ ನೋಕೊರು ಚೆರಿ ಚೆರಿ ಮುಂಗೆ ಬಂದಿರಿ ಇದಕ್ಕೆ. ಇದು ಗುಂಡಲೆ ಅಪ್ಪಪ್ಪ ತನಿ ಬೀತಿ ಉಂಟಿಂದಿಂಗ್ ಮುಂಗೆ ಬಂಡು ಬೇಗಮೆ ಡ್ರೈ ಆಯಿಂಗುಂಡಲೆ ಮುಂಗೆ ಬಂಡ್ಲೆ. ನೋಕೂರು ಇದೇ ಪಲಮೆ ತನಿ ಬೀತಿ ಉಂಟು ಇಂದಂಗಾಯ್ತು. ஒரு ನಾಳೇ ಬೇಕು ಚಮ್ಮೆ ನಾಲ್ ಬೆಚ್ಚಂಗ ಅದೊರು ಸ್ಮೆಲ್ ಬಂಡು ஒரு ನಾಲ್ತೆ ಮೇ ಇದು ಮುಂಗೆ ಬಂಡ ಆಯ್ತು ಬೇಗಮೆ. ನೆಕ್ಸ್ಟ್ ಉಂಡಲೆ ನಿಂಗೆ ಬೇನಿಂಗ್ ஒரு ವೈಟ್ ಕಲರ್ ತುನಿಗಿಟ್ಟು ತುಂಡಲೆ ಕೆಟ್ಟಿ ತುಂಬೆಕ್ಕ ಅಪ್ಪ ಅಂಗನೆ ಹಾಕಿಂಗು ಮುಂಗೆ ಬಂಡು. ನೋಕೂರು ಇದೇ ಪಲಮೆ ಉಂಡಲೆ ವೈಟ್ ಕಲರ್ ತುನಿಗ್ ಈ ಇದ್ರ ಗೋಧಿರೆಲ್ಲ ಇಟ್ಟಿತ್ತು ಕೆಟ್ಟಿ ಬೆಚ್ಚಂಗಾಯ್ತು. ಪರ್ತ್ರ ಹಾರ್ಲಿಕ್ಸ್ ಕೊಮಂತ ನಂಗೆ ಮಕ್ಕಗೆಲ್ಲ ಕೊಡ್ಕರ ಕಾಂಟಿಗುಂಡಲೆ ಇಂಗನ್ಮೇ ನಂಗೆ ಔತುಲ ಹಾಕಿಂಗು ಚಮ್ಮ ಹೈಜೀನಿಕ್ ಪಿನ ಹೆಲ್ದಿ ಮೈತಿಕ್ರು. ನಲ್ ಎಲ್ಲ ನ್ಯೂಟ್ರಿಯೆಂಟ್ಸುಮ್ ನಂಗಲ ಮಕ್ಕಗೆ ಕಿಟ್ರು. ಈ ಗ್ರೋ ಅವರ ಮಕ್ಕಗುಂಡಲೆ ಇಂಗಂತೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಬೂಲೋನು.
ನೋಕೋರು ಇದೇ ಪಲೆ ಇದ್ರೆ ಕೆಟ್ಟಿತುಂಡಲೆ ഒരു ಸೈಡ್ಲ ಹ್ಯಾಂಗ್ ಹಾಕಿ ಬೆಚ್ಚಿ ಬುಟ್ಟೆಂಗೈತು. ಮಾತ್ರ ಉಂಡಲೆ ಒರ್ನಾಲ್ತಮೆ ಇದ್ರ ಮುಂಗೆ ಬಂಡಪಲೆ ಹಾಕೋನು ಚಮ್ಮೆ ನಾಲ್ ಬೆಚ್ಚ ಅದ್ರ ಸ್ಮೆಲ್ ಬಂಡು. ಪಿನ್ನ ஒரு ತೆಲ್ಲು ಚೆರಿಯೋ ಸ್ಮೆಲ್ ಇಕ್ರು ಅದು ಚಂದ ವಾಶ್ ಹಾಕಿಂಗುಂಡಲೆ. ಪಿನ್ನ ಇದ್ರ ಒಣ್ಕೋಗುಂಡು ಬೇಲ್ಗಿಟ್ಟತ್ತು ಜನ್ನಾಲ್ ಒಣ್ಕೋಗುಂಡು ಅಪ್ಪುಂಡಲೆ ಅದ್ರ ಸ್ಮೆಲ್ ಎಲ್ಲ ಪೋಂಡು. ನೆಕ್ಸ್ಟ್ ಉಂಡಲೆ ಈ ಮುಂಗೆ ಬನ್ನೆ ಇದುಂಡಲ್ಲ ನೋಕೋರು ಇದೇ ಪಲೆ ಮುಂಗೆ ಬರ್ಪಾಟೋನು ತೆಲ್ಲು ಮುಂಗೆ ಬಂದೆ ಮೇ ಅವರು ತೆಲ್ಲು ಮುಂಗೆ ಬಂದೆ ಸಾತ್ಗುಂಡಲ್ಲ ಅದ್ರ ಎಡ್ತಿತ್ತು ಬೈಲ್ ಗಿಡೋನು ಬೈಲ್ ಗಿಟ್ಟಿತ್ತು ನಲ್ಲ ಒಣ್ಕೋನು. ನೋಕೋರು ಇದು ಹೆಂಗನೆ ಮುಂಗೆ ಬಂದಿರಂಟು. ಎನ್ನುಂಡಲೆ ಇದ್ರ ನಲ್ಲ ಒಣ್ಕೋನು ಜನ್ ಮೂರು ನಾಲ್ ಉಂಡಲೆ ಬೇಯ್ಲ್ಗಿಟ್ಟತ್ತು ನಲ್ಲ ಒಣ್ಕೋನು ஒரு ತೆಲ್ಲು ಸ್ಮೆಲ್ ಪಲಿಕ್ರು ಅದೆಲ್ಲ ಪೋಂಡು ಈ ಬೈಲ್ಗಿಟ್ಟು ಒಣ್ಕೊಂಬುಂಡಲೆ. ಇದು ಸ್ಪ್ರೌಟೆಡ್ ಹಾಕೊಂಬತ್ತು ஒரு ತೆಲ್ಲು ಸ್ಮೆಲ್ ಎಂದ ಹೆಂಗು ಬಂಡೆ ಅಲ್ಲೇ ಹಂಗನುಂಡಲೆ ಇದ್ರೇನು ಮೂರು ನಾಲ್ ಬೇಯ್ಲ್ಗಿಟ್ಟತ್ತು ನಲ್ಲ ಒಣ್ಕೆಂಗೆ ಇದ್ರ ಸ್ಮೆಲ್ಲೆಲ್ಲ ಪೋಂಡು. ನೋಕುರು ಇದೇ ಪಲೆ ನಾನು ಬೇಯ್ಲ್ಗಿಟ್ಟತ್ತು ಒಣ್ಕೆಂಟುಲ್ಲ ஒரு ವೈಟ್ ಕಲರ್ ತುಣಿ ಅಡಿಗಿಟ್ಟುಂಡಲೆ ಬೇಯ್ಲ್ಗಿಟ್ಟತ್ತು ಇದ್ರ ಒಣ್ಕೋನು. ನೋಕುರು ನಲ್ಲ ಒಣಗಿರೋ ஒரு ಜನ್ನಾಲ್ತೆ ಬೇಯ್ಲ್ ನಲ್ಲ ಒಣಗಿರಿದು. ಇದು ನಲ್ಲ ಒಣಗಿಂಗುಂಡಲೆ ನಂಗೆ ಪೌಡ್ರ್ ಹಾಕೋಗೆಲ್ಲ ಈಸಿ ಅವರು ಅದಕ್ಕೆ ಇದು ನಲ್ಲ ಒಣಕಿ ತಿನ್ಕೊ ಜನ್ ಮೂರು ನಾಲ್ ಹೆಂಗುಂ ಬೇಯ್ಲ್ಗಿಟ್ಟತ್ತು ನಲ್ಲ ಒಣ್ಕೋನು. ನೋಕೋರು ಇದೇ ಪಲೆ ಒಣಕಿ ತೆಡ್ತಾರೆ. ಏನಿದ್ರುಂಡಲೆ ಇತ್ತಿಲ್ ಬರ್ತು ತೆಡ್ಕೊನು. ಈ ಗೋಧಿರು ನಲ್ಲ ಬರ್ತು ತೆಡ್ತುಂಡಲೆ ಪೌಡ್ರ್ ಆಕೋಗಿ ಈಸಿ ಅವರು ಅದಕ್ಕೆ ಇದು ನಲ್ಲ ಬರ್ತು ತೆಡ್ಕೊನು. ನೋಕುರಿಪ್ಪ ನಾನು ಗೋಧಿರೆಲ್ಲ ಬರ್ತು ತೆಡ್ತಾರೆ. ಏನಿದ್ರುಂಡಲೆ ಮಿಕ್ಸಿರ ಚೆರಿ ಜಾರ್ಗಿಟ್ಟಿತ್ತು ನಲ್ಲ ಪೌಡ್ರ್ ಹಾಕಿ ತೆಡ್. ಈ ಗೋಧಿರುಂಡಲೆ ಜನ್ ಮೂರು ನಾಲ್ ನಲ್ಲ ಬೇಲ್ಗಿಟ್ಟು ಒಣಕೆ ಸಬಲುಂಡಲೆ ಬೇಗಮೆ ನಂಗೆ ಪೌಡ್ರ್ ಐತು ಕಿಟ್ರು. ಏನುಂಡಲೆ ಚೆರಿ ಮಿಕ್ಸಿರಿ ಜಾರ್ಗಿಟ್ಟಿತ್ತು ಇದ್ರ ನಲ್ಲ ಪೌಡ್ರ್ ಹಾಕಿ ತೆಡ್ಕ. ನಿಂಗುಂಡಲೆ ಪೌಡ್ರ್ ಹಾಕೊಂಬತ್ತಿಗೆ ಬೆನ್ನಂಗೆ ಇದಕ್ಕೆ ತೆಲ್ಲ ಜನ್ ಸ್ಪೂನ್ ಹತ್ರ ಪಂತಾರಿಟ್ಟೆಂಗ್ ನಲ್ಲ ಪೌಡ್ರ್ ಐತು ಕಿಟ್ರು. ನೋಕುರು ನಲ್ಲ ಪೌಡ್ರ್ ಹಾಕಿ ತೆಡ್ಕೊನು. ನಿಂಗ ಉಂಡಲೆ ಚಮ್ಮೆ ಕ್ವಾಂಟಿಟಿಲಿ ಹಾಕ್ರೆಂಗುಂಡಲೆ ಮಿಲ್ಲಿಗೂ ಕೊಡ್ತದ ಬೆನ್ನಂಗೆ ಇದ್ರ ಪೊಡಿ ಹಾಕ್ಪಾಟಿ ತೆಡ್ಕ. ನಾನು ಉಂಡಲೆ ತೆಲ್ ಕ್ವಾಂಟಿಟಿಲಿ ಹಾಕ್ರೆ ಸಬಲ್ ಮಿಕ್ಸಿರ್ ಜಾರ್ಗಿಟ್ಟತೆ ಪೊಡಿ ಹಾಕಿ ಉಂಟುಲ್ಲ. ಈ ಜಂಡು ಕಪ್ಪುಲ ಹಾಕಿಂಗ್ ನಂಗೆ 1 ಮಂತ್ ತೋಲು ಯೂಸ್ ಹಾಕ. ನೋಕುರು ಇದು ಎತ್ರ ನೈಸ್ ಐತು ಪೌಡ್ರ್ ಹಾಕಿ ಪೌಡ್ರ್ ಐತು ಕಿಟಿರಂಟು ನಂಗೆ ಬೈಲಿಗಿಟ್ಟು ತೆಡ್ಕ್ರಲ್ಲೇ ಅದೇ ಪಲಮೆ ಇದು ಬರ್ತತ್ತು ಮೆಡ್ಕ್ರ ಅಂಗನೆ ಸಬಲ್ ನಂಗೆ ಈಸಿಲಿ ಪೌಡ್ರ್ ಐತು ಕಿಟ್ರು. ಅದೇ ಪಲ ಜಂಡು ಸ್ಪೂನ್ ಹತ್ರ ಪಂತಾರಿಟ್ಟೆಂಗೈತು ನಲ್ಲೆ ಫೈನ್ ಐತು ಪೌಡ್ರ್ ಐತು ಕಿಟ್ರು ನಂಗೆ. ಏನುಂಡಲೆ ಇದರೆಲ್ಲ ஒரு ಎಡ್ತಿಗೆ ಆ್ಯಡ್ ಹಾಕಿದ್ ಕೊಡ್ಕ. ಉಡಿ ಜಂಡು ಕಪ್ರ ಹತ್ರ ಗೋಧಿ ಎಡ್ತ್ರಲ್ಲ ಅಂಗನೆ ಎಸಬಲುಂಡಲೆ ಜಂಡು ಬ್ಯಾಚ್ ಐತು ನಾನು ಉಡ ಇದ್ರ ಪೊಡಿ ಹಾಕಿ ತೆಡ್ತುಂಟುಲ್ಲ. ನೆಕ್ಸ್ಟ್ ಬ್ಯಾಚ್ ನಾನು ಪೊಡಿ ಫಸ್ಟ್ ಉಂಡಲೆ ಪೊಡಿ ಹಾಕೊಂಬತ್ತು ನಾನು ಪಂತಾರ ಎಂದು ಮಿಟ್ಟತ್ಲ ಅಂತ ಸೆಕೆಂಡ್ ಬ್ಯಾಚ್ ನಾ ಪೊಡಿ ಹಾಕೊಂಬತ್ತಿಗೂ ಪಂತಾರ ಇಟ್ಟಿದ್ದು ಪೌಡ್ರ್ ಹಾಕಿ ಉಂಟುಲ್ಲ. ಇದುಂಡಲಿ ನಂಗೆ ಬೇಯ್ಲ್ ಇಟ್ಟು ತಿಕ್ರಲ್ಲಿ ಈ ಗೋಧಿ ಅಪ್ಪಮೇ ಕೊಮಂತುಂಡಲ್ಲಿ ಬೆಚ್ಚಿ ಕೊಮತ್ತಿಗೆ ಅದ್ರ ಬರ್ತದೆ ನಂಗೆ ಪೌಡ್ರ್ ಹಾಕಿಂಗುಂಡಲಿ ಅದು ಬೇಗಮೆ ನಲ್ಲ ಫೈನ್ ಪೌಡ್ರ್ ಐತಿ ಕಿಟ್ರು. ನೋಕರು ಇದೇ ಪಲ ಪಂತಾರ ಇಟ್ಟಿತ್ತು ಪೌಡ್ರ್ ಹಾಕಿಂಗುಮ್ ಯಾರಮೆ ಫೈನ್ ಐತು ಪೌಡ್ರ್ ಐತಿ ಕಿಟ್ರು. ಏನುಂಡಲಿ ಇದ್ರ ಎಲ್ಲ ತುಂಬ ಒಟ್ಟಿಗೆ ಬರ್ತದುಂಡಲೆ ஒரு ಪೌಡ್ರ್ ಹಾಕಿತ್ತು ஒரு இடத்துಗೆ ಆ್ಯಡ್ ಹಾಕಿದ್ದು ಕೊಡ್ಕೊನು.
ನೋಕುರು ಇದೇ ಪಲೆ ಫೈನ್ ಆಯ್ತು ಪೌಡರ್ ಹಾಕಿ ತೆಡ್ತಂಗೈತು. ನೆಕ್ಸ್ಟ್ ಉಂಡಲೆ ಇದಕ್ಕೆ ನಂಗೆ ಡ್ರೈ ಫ್ರೂಟ್ಸ್ರ ಪೌಡರು ಆ್ಯಡ್ ಹಾಕೋಕೊಂಡು. ನೋಕುರುಡ ನಾನು ಬದಾಮ್ ಎಡ್ತ್ರೆ. ನಂಗೆ ஒரு ಕಪ್ ಹತ್ರ ஒரு ಬೆಳ್ಳಿಯ ಕಪ್ಪಲ್ಲಿ ஒரு ಕಪ್ ಹತ್ರ ಬದಾಮ್ ಇದಕ್ಕೆ ಆ್ಯಡ್ ಹಾಕಿದ್ದು ಕೊಡ್ಕೊನು. ಜಂಡು ಕಪ್ ಹತ್ರ ಗೋಧಿ ಎಡ್ತ್ರೆ ஒரு ಕಪ್ ಹತ್ರ ಬದಾಮ್ ಆ್ಯಡ್ ಹಾಕಿದ್ದು ಕೊಡ್ಕೊನು. ಪಿನ್ನ ஒரு ಪಾದಿ ಕಪ್ ಹತ್ರ ಕ್ಯಾಶು ನಟ್ಟು ಆ್ಯಡ್ ಹಾಕಿದ್ದು ಕೊಡ್ಕೊನು. ಅದೇ ಪಲೆ ஒரு ಕಪ್ ಹತ್ರ ಮಖಾನ ಎಡ್ತ್ರೆ. ಮಖಾನ ಚೊಂದಿಂಗುಂಡಲಿ ತಾವರೆರೆ ಸೀಡ್ಸ್, ಲೋಟಸ್ ಸೀಡ್ಸ್ ಅಂತ ಚೊಲ್ರಾರು. ಅದುಂಡಲಿ ಚಮ್ಮ ಹೆಲ್ತ್ ಬೆನಿಫಿಟ್ಸ್ ಉಂಡು ಅದು ಯೂಸ್ ಹಾಕಿಂಗ್. ನೆಕ್ಸ್ಟ್ ಉಂಡಲಿ ನಾನು ಎಲ್ಲತ್ತುಂ ಬರ್ತು ತೆಡ್ಕೋಗೈತುಡ ಗ್ಯಾಸ್ ಫ್ಲೇಮ್ ಆನ್ ಹಾಕಿ ಉಂಟುಲ್ಲ. ನಾನು ஒரு ಮಣ್ಣು ರೆಡ್ ಎಡ್ತ್ರೆ ಅದ್ಲೇನು ಎಲ್ಲ ಐಟಮ್ಸ್ ಬರ್ತು ತೆಡ್ಕ. ಜನ್ ಮೂನು ಐಟಮ್ಸ್ ಫ್ರೈ ಹಾಕಿ ತೆಡ್ಕೊಗುಂಡಲೆ ಅದಕ್ಕೈತುಂಡಲಿ ಜಂಡಿ ಎಡ ಬೆಚ್ಚರೆ ಒರೇ ಎಡ್ತಲುಡ ನಾನು ಮಖಾನ ಫ್ರೈ ಹಾಕೋಗಿಟ್ರೆ. ನೆಕ್ಸ್ಟ್ ಇನ್ನೊರು ಸೈಡ್ಲುಂಡಲಿ ಬದಾಮು ಬರ್ಕೋಗು ಇಟ್ಟುಂಟುಲ್ಲ. ಈ ಮಖಾನ ಸೀಡ್ಸ್ ಉಂಡಲೆ ಇದನ್ನೆಲ್ಲ ಸ್ಪಂಜ್ ಬಲಿಕ್ರು ಫಸ್ಟ್ ಗುಂಡಲ್ಲ ನಂಗೆ ಎಡ್ತು ಶಾಪ್ ಎಡ್ತು ಬರ್ಬತ್ತು ಕೂಡಲೆ ಇದು ಸ್ಪಂಜ್ ಬಲಿಕ್ರು ಇದ್ರ ಇದೇ ಪಲ ಉಂಡಲೆ ஒரு 10 ಮಿನಿಟ್ಸ್ ನಲ್ಲ ಬರ್ತದೆ ಎಡ್ತಿಂಗ್ ನಲ್ಲ ಕ್ರಿಸ್ಪಿ ಅವರು. ಇದು ಬೆಲ್ಲಿ ಟೇಸ್ಟ್ ಎಂದು ಇಲ್ಲ ಆಯಂಗ ಉಂಡಲೆ ಹೆಲ್ತ್ಗೆ ಚಮ್ಮೆ ನಲ್ಲೆ ಕ್ಯಾಲ್ಶಿಯಂ ಚಮ್ಮೆ ಕಿಟ್ರು ಇದು ನಂಗೆ ನಂಗೆ ಮುಳ್ಳೆಲ್ಲ ಗಟ್ಟಿ ಅವರು ಮೇಲ್ಕೈ ನೊಂಬಲಿಂದಂಗೆಲ್ಲ ಪೋಂಡು ಇದೆಲ್ಲ ತಿಂಡೆಂಗುಂಡಲೆ ಚಮ್ಮ ನ್ಯೂಟ್ರಿಯೆಂಟ್ಸ್ ಕಿಟ್ರಲ್ಲ ನಂಗೆ ತಡಿಗೆ ಮೇಲ್ಕೈ ನೊಂಬಲೆಲ್ಲ ಪೋಂಡು. ಅದೇ ಪಲ ಮೇ ಜಾಯಿಂಟ್ ಪೇನ್ ಅಂಗತ್ತದೆಲ್ಲ ಇನ್ನೆಂಗು ಇದು ಸುಮಾರು ಅವರು. ಅದೇ ಪಲ ಮೇ ಗ್ರೋ ಅವರ ಮಕ್ಕಗೂ ನಂಗೆ ಇದು ಕೊಡ್ತಿಂಗುಂಡಲೆ ಬಾರಿ ನಲ್ಲೆ ಇದು. ಡಿಮಾರ್ಟ್ರೆ ಶಾಪಿಂಗ್ ವ್ಲಾಗ್ ನಾನು ನಿங்கள்ட்ட ಕಾಟಿರ ನಾನು ಶಾಪಿಂಗ್ ಹಾಕಿರೋದು ಇದು ಡಿಮಾರ್ಟ್ರೆ ಎಡ್ತಿದ್ದು ನಾನು. ನೆಕ್ಸ್ಟ್ ಉಂಡಲೆ ಇದ್ರ ಬದಾಮ್ರಮ್ ನಲ್ಲ ಫ್ರೈ ಹಾಕಿ ಈ ಐಟಮ್ಸ್ರೆಲ್ಲ ನಲ್ಲ ಫೈನ್ ಆಯ್ತು ಪೌಡ್ರ್ ಹಾಕೋಗುಂಡು ಅದಕ್ಕೆ ಐತುಂಡಲೆ ಬರ್ತದೆ ಇಡ್ತಂಗೆ ನಲ್ಲ ಫೈನ್ ಆಯ್ತು ಪೌಡ್ರ್ ಐತು ಕಿಟ್ರು. ನೋಕುರಿಪ್ಪ ಬದಾಮ್ ನಲ್ಲ ಬರ್ತದ ಕಿಟ್ಟಿರಿ ಏನಿದ್ರು ಉಂಡಲೆ ஒரு ಪ್ಲೇಟ್ಗೆ ಟ್ರಾನ್ಸ್ಫರ್ ಹಾಕ. ನೆಕ್ಸ್ಟ್ ಉಂಡಲೆ ನಂಗೆ ಕ್ಯಾಶು ನಟ್ಟು ಬರ್ತದೆ ತೆಡ್ಕೊಗೊಂಡು ಇದು ಎಣ್ಣೆಂದು ಬೀತೊಗ್ತೀರಾ ಇದ್ರ ಬರ್ಕೊಂಬತ್ಗೂ ಅಂಚ ನಿಂಗೆ ಪೌಡ್ರ್ ಹಾಕಿ ತೆಡ್ಕೊಗುಂಡಲೆ ಅದಕ್ಕೈತೆ ಎಣ್ಣೆಂದು ಬೀತೊಗಿಲ್ಲ ಹಿಂಗಮ್ಮೆ ಡ್ರೈ ರೋಸ್ಟ್ ಹಾಕಿ ತೆಡ್ಕೊನು. ಇಂಗನ್ಮೆ ಎಲ್ಲಾತು ನಲ್ಲ ಕರೆಕ್ಟ್ ಐತೆ ರೋಸ್ಟ್ ಹಾಕಿ ತೆಡ್ತೆಗುಂಡಲೆ ನಂಗೆ 1 ಮಂತ್ ತೋಲೋ ಈ ಪೌಡರ್ ಸ್ಟೋರ್ ಹಾಕಿದ್ಬೇಕು ಅವ್ರು ಅದಕ್ಕೈತೆ ಕರೆಕ್ಟ್ ಐತೆ ರೋಸ್ಟ್ ಹಾಕಿ ತೆಡ್ಕೊನು. ನೆಕ್ಸ್ಟ್ ನೋಕರು ಮಖಾನ ಸೀಡ್ಸ್ ನಾನು ರೋಸ್ಟ್ ಹಾಕಿ ತೆಡ್ತಾರೆ. ನಲ್ಲ ಕ್ರಿಸ್ಪಿ ಅವ್ರು ಹೊರ್ತಲೋ ರೋಸ್ಟ್ ಹಾಕಿ ತೆಡ್ಕೊಂಡು ಫಸ್ಟ್ ஒரு ಸಾಫ್ಟ್ ಬಲಿಕ್ರು ನಲ್ಲ ಕ್ರಿಸ್ಪಿ ಅವ್ರು ಹೊರ್ತಲೋ 10 ಮಿನಿಟ್ಸ್ ಹಂಗಿದ್ರು ಲೋ ಫ್ಲೇಮಲ್ಲಿ വെച്ചിട്ട് ಬರ್ತು ತೆಡ್ಕೊಂಡು ನೋಕೋರು ಇಪ್ಪ ಎಲ್ಲ ಬರ್ತು ತೆಡ್ತಾರೆ. ಇನ್ನು ಇದ್ರೆಲ್ಲ ಪೌಡ್ರ್ ಹಾಕಿ ತೆಡ್ಕೊನು. ನಾನು ನೋಕೋರು ಗೋಧಿ ಪೊಡಿ ಹಾಕಿ ಅದೇ ಮಿಕ್ಸಿ ಜಾರ್ಗೆ ನಾನು ಎಲ್ಲ ಡ್ರೈ ಫ್ರೂಟ್ಸ್ ಆ್ಯಡ್ ಹಾಕಿದ್ದು ಕೊಡ್ತುಂಟುಲ್ಲ. ಇನ್ನು ಇದ್ರೆಲ್ಲ ಒಟ್ಟಿಗಿಟ್ಟಿತ್ತು ಇದ್ರ ಗ್ರೈಂಡ್ ಹಾಕಿ ತೆಡ್ತಂಗೈತೆ ನಲ್ಲ ಪೌಡ್ರ್ ಹಾಕಿ ತೆಡ್ಕೊನು. ಚೆರಿಯ ಜಾರ್ಲು ನಲ್ಲ ಗ್ರೈಂಡ್ ಐತೆ ಕಿಟ್ರಲ್ಲ ಅದಕ್ಕೆ ಚೆರಿಯ ಜಾರ್ಗೆ ಇಟ್ಟದ್ದು ಗ್ರೈಂಡ್ ಹಾಕಿ ಉಂಟುಲ್ಲ. ಅದೇ ಪಲ ಮೀದುಗುಂಡಲೆ ಜಂಡು ಟೇಬಲ್ ಸ್ಪೂನ್ ಹತ್ರ ಶುಗರ್ ಇಟ್ಟಿತ್ತು ನಾನು ಪೌಡ್ರ್ ಹಾಕಿ ತೆಡ್ತುಂಟುಲ್ಲ. ಎಂದ ಚೊಂದಿಂಗೆ ನಲ್ಲ ಪೌಡ್ರ್ ಐತಿ ಕಿಟ್ರು ನಂಗೆ ಶುಗರ್ ಇಟ್ಟಿದ್ದು ಪೌಡ್ರ್ ಹಾಕಿ ಉಂಡಲೆ ನಲ್ಲ ಪೌಡ್ರ್ ಐತಿ ಕಿಟ್ರು. ನಿಂಗೆ ಪೇನಂಗುಂಡಲೆ ನೆಲಕಡಲೆ ಗಿಟ್ರಲ್ಲ ಅದ್ರೊಮ್ ಚಂದ ರೋಸ್ಟ್ ಹಾಕಿತ್ತು ಇದಕ್ಕೆ ಆ್ಯಡ್ ಹಾಕಿದ್ದು ಕೊಡ್ಕ. ನೆಕ್ಸ್ಟ್ ಉಂಡಲೆ ನಾನು ಅವ್ರು ಬೆಲ್ಲೆ ಆ್ಯಡ್ ಎಡ್ತಾರೆ ಎಂದ ಚೊಂದಿಂಗುಂಡಲೆ ಎಲ್ಲ ಪೌಡರ್ ಮಿಕ್ಸ್ ಹಾಕೋಗೈತುಂಡಲೆ ಡ್ರೈ ಫ್ರೂಟ್ಸ್ ಪಿನ್ನ ಗೋಧಿರ ಪೊಡಿ ಎಲ್ಲ ಒಟ್ಟಿಗೆ ಮಿಕ್ಸ್ ಹಾಕೋಗೈತೆ ನಾವು ಅವ್ರು ಬೆಲ್ಲೆ ಎಡ್ತಕ್ಕೆ ಆ್ಯಡ್ ಹಾಕಿದ್ದು ಕೊಡ್ತಾರೆ. ಏನೆಲ್ಲ ಪೌಡ್ರ್ ಹಾಕಿತ್ತುಂಡಲೆ ಮಿಕ್ಸ್ ಹಾಕಿ ತೆಡ್ಕ. ನೆಕ್ಸ್ಟ್ ಇದೇ ಪಲಮೆ ಮಖಾನ ತುಂಬ ಪೌಡ್ರ್ ಹಾಕಿ ತೆಡ್ಕೊನು.
ಇದ್ರುಂಡಲೆ ನಲ್ಲ ಕ್ರಿಸ್ಪಿ ಐತು ಬರ್ತು ತೆಡ್ತು ಸಬಲು. ಏನಿದು ನಲ್ಲ ಪೌಡ್ರ್ ಐತು ಕಿಟ್ರು. ಇಂಗನ್ಮೆ ಹಾಕಿ ಉಂಡಲೆ ನಲ್ಲ ಟೇಸ್ಟ್ ಅವರು ನಂಡ ಮಕ್ಕಗುಮ್ ಚಮ್ಮ ಇಷ್ಟ ಐತಿ ಇಂತು. ನೋಕೊರು ಇದೇ ಪಲ ಪೌಡ್ರ್ ನಲ್ಲ ಪೌಡ್ರ್ ಹಾಕಿತ್ತು ನಾನು ಆ್ಯಡ್ ಹಾಕಿದ್ದು ಕೊಡ್ತುಂಟುಲ್ಲ. ನೆಕ್ಸ್ಟ್ ಉಂಡಲೆ ಇದರ ಟೇಸ್ಟ್ ಯಾರಾಗೈತು ನಾನು ಟೂ ಪ್ಯಾಕೆಟ್ ಉಡ 10 ರುಪೀಸ್ ರೇ ಚೆರಿಯ ಪ್ಯಾಕೆಟ್ ಬಂಡಲೆ. ಆದರೆ ನಾನು 2 ಪ್ಯಾಕೆಟ್ ಉಡ ಮಿಲ್ಕ್ ಪೌಡರ್ ಆ್ಯಡ್ ಹಾಕಿದ್ದು ಕೊಡ್ತುಂಟುಲ್ಲ. ನೆಕ್ಸ್ಟ್ ಉಂಡಲೆ ನಲ್ಲ ஒரு ಫ್ಲೇವರ್ ಕಿಟ್ಟೋಗೈತು ಉಡ ಇಲೈಚಿ ಪೌಡರ್ ಆ್ಯಡ್ ಹಾಕಿದ್ದು ಕೊಡ್ತುಂಟುಲ್ಲ. ಎಲ್ತೆರ್ರ ಪೊಡಿ ಉಡ ஒரு 2 ಟೇಬಲ್ ಸ್ಪೂನ್ 2 ಟೀ ಸ್ಪೂನ್ ಹತ್ರ ಎಲ್ತೆರ್ರ ಪೊಡಿ ಆ್ಯಡ್ ಹಾಕಿದ್ದು ಕೊಡ್ತುಂಟುಲ್ಲ. ಏನಿದ್ರೆಲ್ಲ ನಲ್ಲ ಮಿಕ್ಸ್ ಹಾಕಿ ತೆಡ್ಕೊನು. ಮಕ್ಕಗುಮ್ ಬೆಲ್ಯಂಕುಮ್ ಆರ್ಗ್ ಬೆನಿಂಗ್ ಯೂಸ್ ಆಕ ಈ ಪೌಡರ್ ನಲ್ಲ ಟೇಸ್ಟು ಮಾವರು. ಅದೇ ಪಲ ಹೆಲ್ತ್ಗೆ ಚಮ್ಮ ಬೆನಿಫಿಟ್ಸ್ ಉಂಡು. ಚೆರಿಯ ಮಕ್ಕಳು ಉಮ್ಮ ಮಾರು ಅದೇ ಪಲ ಪ್ರೆಗ್ನೆಂಟ್ ಲೇಡೀಸುಮ್ ಇದ್ರ ಕನ್ಸ್ಯೂಮ್ ಹಾಕಿಂಗುಂಡಲಿ ಮಕ್ಕಗುಮ್ ನಲ್ಲಿ ಚಮ್ಮೆ ಮೆಮೊರಿ ಪವರುಮ್ ಯಾರವ್ರು ಮಕ್ಕಳೇ. ಅದೇ ಪಲ ಗ್ರೋತ್ಗುಮ್ ನಲ್ಲೆ ಮಕ್ಕಳು. ನಲ್ಲ ಮಿಕ್ಸ್ ಹಾಕಿ ಅಲ್ಪಿನುಂಡಲೆ ஒரு ಜೆಂಡು ಕೈಲ್ರ ಹತ್ರ ஒரு ಮಿಕ್ಸರ್ ಜಾರ್ಗೆ ಆ್ಯಡ್ ಹಾಕಿದ್ದು ಕೊಡ್ತುಂಟುಲ್ಲ. ನೆಕ್ಸ್ಟ್ ಇದುಗುಂಡಲೆ ವೆನಿಲಾ ಎಸೆನ್ಸ್ ಆ್ಯಡ್ ಹಾಕಿದ್ದು ಕೊಡ್ಕೊನು. ಇದಕ್ಕೆ ಜೆಂಡು ಕಾಯಲ್ರ ಹತ್ರ ಇಟ್ಟುಂಡಲೆ ಇದಕ್ಕೆ ವೆನಿಲಾ ಎಸೆನ್ಸ್ ಆ್ಯಡ್ ಹಾಕಿತ್ತು ನಲ್ಲ ಗ್ರೈಂಡ್ ಹಾಕಿ ಎಡ್ಕ. ಇದು ಚಂಡಿ ಪಲೆಂದವಲ್ಲ ಡ್ರೈ ಪಲೆ ಮೇಕ್ರೆ ಅಂದ್ ಚೊಂದು ತಿಳಿ ಯಾರ ಇಟ್ರಲ್ಲಿ ಅಂಗನೆ ಸಬ್ಬಲುಂಡಲೆ ಡ್ರೈ ಪಲೆ ಮೇಕ್ರು ಏನಿದ್ರುಂಡಲೆ ನಲ್ಲ ಗ್ರೈಂಡ್ ಹಾಕಿ ಎಡ್ಕ. ಇದ್ರ ವೆನಿಲಾ ಎಸೆನ್ಸ್ ಇಟ್ಟಂಗುಂಡಲೆ ಅದ್ರ ಫ್ಲೇವರೇ ಬೇರೆ ಅವ್ರು ನಲ್ಲ ಕಮ್ಮನ ಅವರು ಪೌಡರ್. ನಂಗಿಪ್ಪ ಬಾಕ್ಸಲ್ಲಿ ನಂಗೆ ಶಾಪ್ ರೇಟ್ ಬಂಡಲೆ ಅದೇ ಪಲೆಮೆ ಟೇಸ್ಟ್ ಕಿಟ್ರಿ ಈ ವೆನಿಲಾ ಎಸೆನ್ಸ್ ಇಟ್ಟಿಂಗ್ ಸ್ಕಿಪ್ ಹಾಕಂಡ ವೆನಿಲಾ ಎಸೆನ್ಸ್ ಇನ್ನಿಂಗ್ ಆ್ಯಡ್ ಹಾಕೋಗು ಟ್ರೈ ಹಾಕೋರು. ನಲ್ಲ ಮಿಕ್ಸ್ ಹಾಕಿ ತೆಡ್ಕೊನು. ನೋಕುರು ಇದೇ ಪಲೆಮೆ Horlicks powder ready ಆಯ್ತು. ಏನುಂಡಲೆ ಇದ್ರು ಗಾಲ್ಚಿ ತೆಡ್ಕೊನು. ನಲ್ಲ ಫೈನ್ ಐತು ಪೌಡ್ರ್ ಕಿಟ್ಟೋಗೈತುಂಡಲೆ ಗಾಲ್ಚಿ ತೆಡ್ಕೊನು. ಗಾಲ್ಚಿ ತೆಡ್ಕೊ ಈಸಿ ಆವಾಗೈತುಂಡಲೆ ನಾನು ಬೆಲ್ಲಿಯ ಪ್ಲೇಟ್ಗೆ ಇದ್ರ ಗಾಲ್ಚಿ ತೆಡ್ತುಂಟುಲ್ಲ. ಡೈಲಿ ನಂಗಲುಂಡಲೆ ಡಯಟ್ಲು ಇದೇ ಪಲ್ತೆ ಡ್ರೈ ಫ್ರೂಟ್ಸ್ರ ಪೌಡ್ರೆಲ್ಲ ಇಂಟೇಕ್ ಹಾಕೋಗು ಟ್ರೈ ಹಾಕೋನಪ್ಪ ನಂಗುಂಡಲೆ ಹೆಲ್ತ್ ಚಮ್ಮ ನಂಗಲೆ ಹೆಲ್ತ್ ಇಶ್ಯೂಸ್ ಕೊರಡಿ ಹಾಕೋಗ ಅವರು. Prevention is better than cure ಅಂತ ಚೊಲ್ರಾರಲ್ಲೇ ಅದಕ್ಕೆ ನಂಗಲೆ ತಡಿಗೆ ಬೇನ ನ್ಯೂಟ್ರಿಯೆಂಟ್ಸ್ ಎಲ್ಲ ಕಿಟ್ಟೆಂಗುಂಡಲೆ ನಂಗೆ ಬಂಡೆ ಚಮ್ಮ ಸೀಕ್ರೆ ನಂಗೆ ತಡೆಗಟ್ಟೋಗ ಅವರು. ನೋಕುರು ಇದೇ ಪಲೆಮೆ ಫೈನ್ ಐತು.
ನೋಕುರು
ಇಪ್ಪ ನಲ್ಲ ಫೈನ್ ಪೌಡರ್ ಕಿಟಿರು. ಏನುಂಡಲೆ ಇದ್ರೆ ಬಾಕ್ಸಿಗೆ ಸ್ಟೋರ್ ಹಾಕಿ ಬೆಚ್ಚಂಗಾಯ್ತು. 1 ಮಂತ್ ತೋಲ ನಂಗೆ ಯೂಸ್ ಹಾಕ ಉಡಿ ಚಮ್ಮ ಕ್ವಾಂಟಿಟಿಲ నాకు 1 ಮಂತ್ಗೆ ಯೂಸ್ ಹಾಕ್ರತ್ರ ಉಡ ಐರು. ஒரு ಏರ್ ಟೈಟ್ ಕಂಟೈನರ್ಗೆ ಆ್ಯಡ್ ಹಾಕಿ ತೊಂಡಲೆ ಇದ್ರ ಸ್ಟೋರ್ ಹಾಕಿ ಬೆಚ್ಚಂಗೆ ನಂಗೆ ಚಮ್ಮ ಟೈಮ್ ತೋಲೆ ಯೂಸ್ ಹಾಕೋಗ ಅವರು. ಅದೇ ಪಲೆ ಉಂಡಲೆ ನೆಕ್ಸ್ಟ್ ನಂಗೆ ಇದ್ರ ಚಾಕ್ಲೇಟ್ ಫ್ಲೇವರ್ ರೀ ಇದು Horlicks powder ಹೆಂಗೆ ಹಾಕ್ರಿಂಟು ನಾನು ಇದ್ಲು ಕಾಟ ಲಾಸ್ಟ್ಗೆ. ಚೊತೆ ಮಕ್ಕಳಿಗೆಲ್ಲ ಚಮ್ಮ ಇಷ್ಟ ಅವ್ರು ಚಾಕ್ಲೇಟ್ ಫ್ಲೇವರ್ ಇದು ಡ್ರಿಂಕ್ ಎಂದು ಹಾಕಿ ಕೊಡ್ತೇವೆ ಮಕ್ಕಳಿಗೆ ಚಮ್ಮ ಇಷ್ಟ ಅವರಲ್ಲಿ. ಅದಕ್ಕೆ ಇದು ಪಾದಿ ನಾನು ಉಂಡಲೆ ನಾರ್ಮಲ್ Horlicks powder ಹಾಕಿ ಬೆಚ್ಚಿರೆ. ನೆಕ್ಸ್ಟ್ ಉಂಡಲೆ ನೆಕ್ಸ್ಟ್ ಇದ್ರ ಚಾಕ್ಲೇಟ್ Horlicks powder ಆಕೋಗೈತುಂಡಲೆ ಇದಕ್ಕೆ ನಾನು ಉಡ ಕೋಕೋ ಪೌಡರ್ ಎಡ್ತಾರೆ. ಕೋಕೋ ಪೌಡ್ರ್ 2 ಟೇಬಲ್ ಸ್ಪೂನ್ ಉಂಡಲೆ. ಕೋಕೋ ಪೌಡ್ರ್ ಇದಕ್ಕೆ ಮಿಕ್ಸ್ ಹಾಕಿ ಕೊಡ್ತೆಂಗುಂಡಲೆ Horlicks chocolate powder ಅವರು. ನೋಕುರು, ಇದೇ ಪೋಲೆ 2 ಟೇಬಲ್ ಸ್ಪೂನ್ ಆ್ಯಡ್ ಹಾಕಿಂಗ್ ಮೇವು. ಚಮ್ಮ ಆ್ಯಡ್ ಹಾಕಿಂಗ್ ಅದ್ರ ಕೈಪ್ ಇಕ್ರಲ್ಲೇ. 2 ಟೇಬಲ್ ಸ್ಪೂನ್ ಆ್ಯಡ್ ಹಾಕಿತ್ತು ನಲ್ಲ ಮಿಕ್ಸ್ ಹಾಕಿದ್ದು ಕೊಡ್ಕ. ಏನಿದ್ರು ಉಂಡಲೆ ಪಾಲ್ಗೆ ಇಟ್ಟಿತ್ತು ನಲ್ಲ ಪಾಯ್ಪಾಟಿ ತುಂಬ ಕುಡಿಕ. ಇಲ್ಲೆಂಗೆ ಉಂಡಲೆ ಬೆಚ್ಚ ಪಾಲ್ ಬೀತಿತ್ತು ಮಿಕ್ಸ್ ಹಾಕಿ ಕುಡ್ಚೆಂಗು ಮಾವರು. ಇಲ್ಲಿಂಗೆ ಪಂತಾರ ಬೇನಿಂಗ್ ನಿಂಗೆ ಕಿಡ ಇದು ನಾವು ತಿಲು ಡ್ರೈ ಫ್ರೂಟ್ಸ್ ಎಲ್ಲ ಪೌಡ್ರ್ ಹಾಕು ಮತ್ತು ಪಂತಾರ ಆ್ಯಡ್ ಹಾಕಿ ಕೊಡ್ತಾರೆ. ನಿಂಗೆ ಪಂತಾರ ಬೇನಿಂಗ್ ಆ್ಯಡ್ ಹಾಕ, ಇಲ್ಲಿಂಗೆ ಅದೇ ಪಲೆ ಅಂಗನ್ ಮೇ ಕುಡಿಕ. ನಿಂಗೆ ಸಪ್ರ ಉಂಟಲ್ಲ ಬೇರೆ ಕಿರಿಂಗ್ ಉಂಡಲೆ ಪಂತಾರ ತೆಲ್ಲ ಅವಾಯ್ಡ್ ಹಾಕಿಂಗ್ ಏನಲ್ಲೇ ಇದಕ್ಕೆ ಪಂತಾರ ಇಡೋಣ ಉಂಟು ಇಲ್ಲ ಅಂಗನ್ ಮೇ ಕುಡ್ಚೆಂಗಾಯ್ತು. ಇದು ನಂಗೆ ಫ್ಯಾಟ್ ಲೂಸ್ ಹಾಕೋಗು ನಂಗೆ ಹೆಲ್ಪ್ ಆಕ್ರಿದು. ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟು ತಾಕ್ರೆ ಸಬ್ಬಲುಂಡಲೆ ನಂಗಲೆ ವೆಯ್ಟ್ ಮ್ಯಾನೇಜ್ ಆಕೋಗುಮ್ ಹೆಲ್ಪ್ ಆಕ್ರಿದು. ಸಪ್ರಾವನುಂಟು ಬಿಯಾರ್ಕಿರಂಗುಮ್ ಇದು ಕುಡಿಕ, ಪಂತಾರ ಇಡಾಂಟು ಕುಡಿಕೋನು. ಇದ್ರ ಮಧ್ಯೆ ಪಲೆಮೆ ஒரு ಏರ್ ಟೈಟ್ ಕಂಟೈನರ್ಗೆ ಆ್ಯಡ್ ಹಾಕಿತ್ತುಂಡಲೆ ಫ್ರಿಜ್ಜಲ್ಲಿ ಸ್ಟೋರ್ ಹಾಕಿತ್ತು ಬೆಚ್ಚಂಗಾಯ್ತು. ನೋಕುರು, ಎತ್ರ ಪರ್ಫೆಕ್ಟ್ ಆಯ್ತು ಪೌಡ್ರ್ ಆಯ್ತು ಕಿಟಿರುಂಟು. ಇದೇ ಪಲೆ ಸ್ಟೋರ್ ಹಾಕಿ ಬೆಚ್ಚಂಗುಂಡಲೆ ನಂಗೆ ಚಮ್ಮ healthy ಐತು. ಔತ್ಲಿ ಈಸಿಲಿ ನಂಗೆ Horlicks powder ready ಹಾಕಿ ತಡ್ಕ. ನೋಕುರು, ಇದ್ರೇನು ಡ್ರಿಂಕ್ಸ್ ಹಾಕ್ರೆಂಗೆ ನಂಟುಮ್ ಕಟ್ಟಿ ಉಂಟುಲ್ಲ. ಇದೇ ಪಲೆ ಉಂಡಲೆ 2 ಟೇಬಲ್ ಸ್ಪೂನ್ ರತ್ರ, 2 ಟೀ ಸ್ಪೂನ್ ರತ್ರ ಆ್ಯಡ್ ಹಾಕಿದ್ದು ಕೊಡ್ತಂಗೆ ಆಯ್ತು. ಒಂದು ಗ್ಲಾಸ್ಗೆ 2 ಟೀ ಸ್ಪೂನ್ ರತ್ರ ಆ್ಯಡ್ ಹಾಕಿತ್ತು ಪಾಲ್, ಬೆಚ್ಚ ಪಾಲ್ ಬೀತಿತ್ತು ಮಿಕ್ಸ್ ಹಾಕಿ ತುಂಬ ಕುಡಿಕ. ಇಲ್ಲಂಗೆ ಪಾಲ್ಗೆ ಈ ಪೌಡ್ರ್ ಇಟ್ಟಿತ್ತು ತೆಲ್ ಪೈಪಾಟಿ ತುಂಬ ಕುಡಿಕ. ನಂಡ ಮಕ್ಕಗೆ ಚಮ್ಮ ಇಷ್ಟ ಇರಿದು. ಮಕ್ಕಗೂ ಕೊಡ್ಕ ನಂಗೆ. ಡೈಲಿ ಒಂದು ಗ್ಲಾಸ್ ಕುಡ್ಚಂಗೈತೆ ನಂಗೆ ತಡಿಗೆ ಬೇನಾಯ ಕಂಪ್ಲೀಟ್ ನ್ಯೂಟ್ರಿಯೆಂಟ್ಸ್ ಇದ್ಲು ನಂಗೆ ಕಿಟ್ರು. ಇಪ್ಪ ಪರ್ತ್ರಕೊಮಂತು ನಂಗೆ ಆಕ್ರ ಕಾಂಟುಂಡಲೆ ಔತ್ಲಿ ಎಲ್ಲ ಹಾಕಿಂಗ್ನಲ್ಲಿ ಎಂದು ಚಂದ ಪರ್ತಲ್ ನಂಗೆ ಪರ್ತ್ರಕೊಮನೆ ಐಟಮ್ಸ್ಲಿ ಎಂದೂ ನ್ಯೂಟ್ರಿಯೆಂಟ್ಸ್ ಸಿಕ್ಕಿಲ್ಲ. ಅದಕ್ಕೆ ತುಂಡಲೆ ಇದೇ ಪಲೆ ಹಾಕಿಂಗ ನಂಗೆ ಕಂಪ್ಲೀಟ್ ನ್ಯೂಟ್ರಿಯೆಂಟ್ಸ್ ಕಿಟ್ರು. ಚಮ್ಮೆ ಈಸಿ ಉಂಡು ಇದು ಆಕೋಗು. ನಿಂಗಮ್ ಇದ್ರ ಅವತ್ಲು ಟ್ರೈ ಹಾಕೋರು. ಎಂಗನೆ ಇರಂಟು ಚಂತು ನಂಗೆ ಕಮೆಂಟ್ಸಲ್ಲಿ ಚೊಲ್ಲೋರು. ಅದೇ ಪೋಲೆ ನಿಂಗೆ ನನ್ನ ಚಾನಲ್ ಇಷ್ಟ ಅವರುಂಟಾಯಂಗ್ ಲೈಕ್ ಹಾಕೋರು, ಶೇರ್ ಹಾಕೋರು, ಪುದಿಯ ವ್ಯೂವರ್ಸ್ ನಿಂಗೆ ಸಬ್ಸ್ಕ್ರೈಬ್ ಆಕೋಗು ಮರ್ಕಂಡ. ಅದೇ ಪೋಲೆ ಮುಟ್ಟೋಲ್ಲ ಬೆಲ್ ಐಕನ್ ಪ್ರೆಸ್ ಹಾಕೋರು. ಅಪ್ಪ ನಾನು ಇಟ್ಟ ವೀಡಿಯೋಸ್ ನಿಂಗೆ ನೋಟಿಫಿಕೇಶನ್ ಆಯ್ತು ಕಿಟ್ರು. Thank you for watching.